Hi hello friends, welcome back to Kalpatharu Creativity ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ತುಂಬ ಸಿಂಪಲ್ಲಾಗಿ ಶೇಂಗಾ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಏನೂ ಬೇಕಾಗಿಲ್ಲ, ಬೇಕಾಗಿರೋದೇ ಕಡಲೆ ಬೀಜ, ಹಾಲಿನ ಪೌಡ್ರು ಮತ್ತು ಸಕ್ಕರೆ ಬೇಕು ಅಷ್ಟೇ, ಇನ್ನೇನು ಬೇಕಾಗಿಲ್ಲ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಅಂತ ನೋಡೋಣ. ಈ ಬೌಲಲ್ಲಿ ಎರಡು ಬೌಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದೇ ಬೌಲಲ್ಲಿ ನಾನು ಮುಕ್ಕಾಲು ಭಾಗದಷ್ಟು ಹಾಲಿನ ಪೌಡ್ರನ್ನ ತೊಗೊತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊಂಡು ಕಡಲೆ ಬೀಜನ ಹುರ್ಕೋಬೇಕು. ಮೊದಲನೇದಾಗಿ ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ತಕ್ಕೋಬೇಕಲ್ಲ, ಹುರ್ಕೋಬೇಕು ಸ್ವಲ್ಪ ಚೆನ್ನಾಗಿ. ಜಾಸ್ತಿ ಹುರಿಯೋದೇನು ಬೇಕಾಗಿಲ್ಲ, ನಾವು ಸಿಪ್ಪೆ ತೆಗಿಯೋಷ್ಟು ಹುರ್ಕೊಂಡ್ರೆ ಸಾಕು, ಸಿಪ್ಪೆ ಬರೋಂಗಾದ್ರೆ. ನೋಡಿ ಈ ಥರ ಹುರ್ಕೊಂಡು ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತಕ್ಕೊಳ್ಳಿ, ಪೂರ್ತಿ ನೀಟಾಗಿ ಹೋಗ್ಬೇಕು ಸಿಪ್ಪೆ. ನೋಡಿ ಈ ಥರ ಸಿಪ್ಪೆ ತಕ್ಕೊಳ್ಳಿ ಪೂರ್ತಿ. ತಕೊಂಡ್ಮೇಲೆ ಮಿಕ್ಸಿ ಜಾರನ್ನ ತಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ ಕಡಲೆ ಬೀಜನೆಲ್ಲವ. ಮುಕ್ಕಾಲು ಬೌಲಷ್ಟು ಹಾಲಿನ ಪೌಡ್ರನ್ನ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೋಬೇಕು ನಾವು. ಮಿಕ್ಸಿ ಮಾಡ್ಕೊಳ್ಳಿ ನೀಟಾಗಿ. ನೀರೇನೂ ಹಾಕ್ಕೊಳ್ಳೋಗಿಲ್ಲ, ಹಾಗೆ ರುಬ್ಕೋಬೇಕು. ಜಾಸ್ತಿ ಪೌಡ್ರ್ ಥರ ಏನಾಗಲ್ಲ, ಈ ಥರ ಆಗುತ್ತೆ. ರುಬ್ಕೊಳ್ಳಿ ಈ ಥರ ಸಾಕು ನುಣ್ಣಗೆ. ನೆಕ್ಸ್ಟ್ ಒಂದು ಪಾತ್ರೆನ ಇಟ್ಕೊಳ್ಳಿ. ಅದಕ್ಕೆ ಕಡಲೆ ಬೀಜ ಎಲ್ಲ ತೊಗೊಂಡಿರ್ತೀವಲ್ಲ, ಅದೇ ಬೌಲಲ್ಲಿ ಕಾಲು ಭಾಗದಷ್ಟು ಸಕ್ಕರೆನ ಹಾಕ್ಕೊಂಡು ಈ ಗ್ಲಾಸಲ್ಲಿ ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಕರಗಿಸ್ಕೋಬೇಕು. ಒಂದು ಸ್ವಲ್ಪ ಒಂದೆಳೆ ಪಾಕ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಕೈ ಆಡ್ತಾನೆ ಇರಿ. ನೋಡಿ ಈ ಥರ ಇದೆ, ಒಂದೆಳೆ ಬಂದರೆ ಸಾಕು. ಆಮೇಲೆ ನಾವೆಲ್ಲ ರುಬ್ಬಿಟ್ಕೊಂಡಿರ್ತೀವಲ್ಲ ಕಡಲೆ ಬೀಜ ಮತ್ತು ಹಾಲಿನ ಪೌಡ್ರು, ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಪೂರ್ತಿ ಎಲ್ಲ ಮಿಕ್ಸ್ ಆದಮೇಲೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ಳಿ ನೀಟಾಗಿ. ನೋಡಿ ಈ ಥರ ಇದಾಗಬೇಕು, ಕೈಗೆ ಅಂಟಬಾರ್ದು. ಈ ಥರ ಆದಮೇಲೆ ತಟ್ಟೆಗೆ ತುಪ್ಪನ ಸವರಿ ಅದನ್ನೆಲ್ಲ ಪೂರ್ತಿ ತಟ್ಟೆಗೆ ಹಾಕ್ಕೊಳ್ಳಿ. ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಬಿಸಿ ಬಿಸಿ ಇದ್ದಾಗಲೇ ಕಟ್ಟಬೇಕು, ಆಮೇಲೆ ಆರ್ಕೊಂಡ್ಮೇಲೆ ಕಟ್ಟೋದಕ್ಕಾಗೋದಿಲ್ಲ. ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಉಂಡೆನ ಕಟ್ಕೊಳ್ಳಿ. ನಿಜ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಮನೇಲಿ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ತಿಂದರು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Bye friends.